ಸ್ವಾಗತ. ಸೀನೆಸೆಟ್ಟರು ನಮ್ಮ ಟೀಚರು ಏಳನೇ ತರಗತಿ ಗದ್ಯ ಭಾಗ ಎರಡು. ಈ ಪಾಠದ ಕೃತಿಕಾರ ಪರಿಚಯ ಆಗಿರ್ಬೋದು, ಈ ಪಾಠದ ಅಭ್ಯಾಸ ಚಟುವಟಿಕೆ ಆಗಿರ್ಬೋದು, ಎಲ್ಲ ಪಾ ಪೂರ್ತಿ ಪಾಠದ ಪ್ರಶ್ನೋತ್ತರಗಳ ಈ ಪಾಠದಲ್ಲಿ ಒಳಗೊಂಡಿದೆ. ನಿಮಗೂ ಕೂಡ ಕೃತಿಕಾರ ಪರಿಚಯ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕವಿಯತ್ರಿ ಶ್ರೀಮತಿ ವಿ ಗಾಯತ್ರಿ ಅವರು ಕೃತಿಗಳು ನೋಡ್ಬೋದು, ತುಂಗ ಹಾಗೂ ಜಪಾನಿ ಕಾದಂಬರಿ. ಇಲ್ಲಿ ಸೀನೆಸೆಟ್ಟರು ನಮ್ಮ ಟೀಚರ್ ಈ ಪಾಠವನ್ನು ತುಂಗಾ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಸೀನೆಸೆಟ್ಟರು ನಮ್ಮ ಟೀಚರ್ದು ಪಾಠದ ಪ್ರಶ್ನೋತ್ತರಗಳನ್ನು ಒಳಗೊಂಡಿದೆ, ನೋಡ್ಬೋದು, ಸರಿಯಾಗಿ ನೋಡ್ಕೊಳ್ಳಿ. ಇಲ್ಲಿ ಐದು ಕ್ವಶನ್ ಪ್ರಶ್ನೆಗಳಿಗೆ ಐದು ಉತ್ತರಗಳನ್ನು ಬರೆಯಲಾಗಿದೆ. ಇಲ್ಲಿ ಕೊಟ್ಟಿರೋ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಿಗೆ ಉತ್ತರಿಸಿ ಅಂದಿದ್ದಾರೆ. ಇಲ್ಲಿ ನೋಡ್ಬೋದು, ಸೀನೆಸೆಟ್ಟರು ವೇಷ ಹೇಗಿತ್ತು, ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು, ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನೆಸೆಟ್ಟರು ಏನು ಹೇಳಿದರು, ಇಲ್ಲಿ ಕೂಡ ಎಲ್ಲವನ್ನು ನೀಟಾಗಿ ಬರೆಯಲಾಗಿದೆ. ನೀವು ಕೂಡ ನಿಮ್ಮ ಪೇರ್ ಬುಕ್ನಲ್ಲಿ ಇದೇ ಥರ ನೀಟಾಗಿ ಬರೀರಿ ಅಂತ ಹೇಳ್ತಾ, ಇಲ್ಲಿ ಕೆಳಗೆ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಅಂತಲೂ ಕೂಡ ಆಗಿದೆ. ಇಲ್ಲಿ ನಾಲ್ಕು ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಬರೆಯಲಾಗಿದೆ. ಈಗ ಕೊನೆಯದಾಗಿ ಚಟುವಟಿಕೆ ಕೂಡ ಮಾಡಲಾಗಿದೆ. ಶಾಲೆಯಿಂದ ಹೊರಗೆ ನೀವು ಕಲಿಯಬೇಕಾದ ವಿಷಯಗಳನ್ನು ಪಟ್ಟಿ ಮಾಡಿ ಅಂದಿದ್ದಾರೆ. ಇಲ್ಲಿ ಅವುಗಳನ್ನು ಕೂಡ ಬರೆಯಲಾಗಿದೆ. ನಿಮಗೂ ಕೂಡ ಇವತ್ತಿನ ಸೀನೆಸೆಟ್ಟರು ನಮ್ಮ ಟೀಚರು ಗದ್ಯ ಭಾಗ ಎರಡು ಕನ್ನಡದಲ್ಲಿ ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Thank you, ಧನ್ಯವಾದಗಳು.